ಹಾಯ್ ಎಲ್ರಿಗೂ ನಮಸ್ತೆ, welcome to Krishna's kitchen. ಹಾಗೆಯೇ ಇವತ್ತಿನ ರೆಸಿಪಿ ತುಂಬ ಈಸಿಯಾಗಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಬೇಗನೆ ಆಗುವಂತಹ ಒಂದು ತಿಂಡಿ, ಹಾಗೆಯೇ ಪಾಲಕ್ ದೋಸೆ, ಕೆಂಪು ಚಟ್ನಿ. ನೋಡಿ, ಈಗ ಪಾಲಕ್ ದೋಸೆ ಮತ್ತು ಕೆಂಪು ಚಟ್ನಿ ಮಾಡುವ ವಿಧಾನ ನೋಡೋಣ. ಈಗ ನೋಡಿ, ನಾನು ದೋಸೆ ಮಾಡೋದಕ್ಕೆ ಅಕ್ಕಿನ ತೊಗೊಂಡಿದ್ದೀನಿ. ಮಾಮೂಲಿ ನಮ್ಮ ಮನೆಯಲ್ಲಿ ಯಾವ ಅಕ್ಕಿನ ಬಳಸ್ತೀವೋ ಅದೇ ಅಕ್ಕಿನ ತೊಗೊಂಡಿದ್ದೀನಿ. ತೊಗೊಂಡು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಇದನ್ನು ಹಾಗೆಯೇ 2 ಸಲ ಚೆನ್ನಾಗೆ ತೊಳ್ಕೊಬೇಕು. ನೋಡಿ, ತೊಳೆದ್ಬಿಟ್ಟು ನೀರನ್ನೆಲ್ಲ ಬಗ್ಸ್ಬಿಟ್ಟು ಈಗ ಇದಕ್ಕೆ ಮತ್ತೇ ಒಂದು ಅರ್ಧ ಲೀಟ್ರ್ 1 ಲೀಟ್ರಷ್ಟು ನೀರನ್ನು ಹಾಕಬೇಕು ನಾವು. ನೋಡಿ, ನೀರು ಹಾಕ್ಕೊತ ಇದ್ದೀನಿ. ನೀರು ಹಾಕ್ಬಿಟ್ಟು ಇದನ್ನು ಈಗ ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ನಾವು ಇದು ಓವರ್ ನೈಟು ನೆನೆಯೋದಕ್ಕೆ ಬಿಡಬೇಕು ನಾವು. ನೋಡಿ, ಈಗ ಇಡೀ ರಾತ್ರಿ ಇದು ನೆನಿಬೇಕು. ಮತ್ತು ಹಾಗೇ ನೋಡಿ, ಬೆಳಗ್ಗೆ ಎದ್ದಿದ ತಕ್ಷಣ ಇದು ನಾವೇನು ನೈಟ್ ತೊಳೆದು ಮುಚ್ಚಿಟ್ಟಿದ್ದೋ ಅದೇ ಅಕ್ಕಿ ಇದು. ನೋಡಿ, ಚೆನ್ನಾಗಿ ನೆನ್ಕೊಂಡಿದೆ. ಈಗ ನಾನು ನೀರನ್ನೆಲ್ಲ ಬಸಿದ್ಬಿಟ್ಟು ಎಲ್ಲನೂ ಅಕ್ಕಿ ಸಪ್ರೇಟ್ ಮಾಡಬೇಕೀಗ. ನೋಡಿ, ಎಲ್ಲನೂ ಚೆನ್ನಾಗಿ ತೊಳೆದ್ಬಿಟ್ಟು ನೀರೆಲ್ಲ ಬಸ್ದು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಒಂದು ಮಿಕ್ಸಿ ಜಾರ್ ತೊಗೊತೀನಿ. ಮಿಕ್ಸಿ ಜಾರ್ ತೊಗೊಂಡು ಈ ಅಕ್ಕಿನ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ನೋಡಿ, ಜಾರ್ ಒಳಗಡೆ ಎಲ್ಲ ಅಕ್ಕಿನೂ ಸೇರಿಸ್ಕೋಬೇಕು. ಅಕ್ಕಿ ಈಗ ಹಾಕ್ಕೊತಾ ಇದ್ದೀನಿ. ಅಕ್ಕಿನ ಹಾಕ್ಬಿಟ್ಟು ಮಿಕ್ಸಿನಲ್ಲಿ ನಾವು ಚೆನ್ನಾಗಿ ರುಬ್ಕೋಬೇಕು. ತುಂಬ ನೈಸಾಗೆಲ್ಲ ರುಬ್ಕೊಳಕ್ಕೇನು ಹೋಗಬಾರ್ದು. ಅದೇ ರೀತಿ ನೋಡಿ, ಪಾಲಕ್ ಸೊಪ್ಪು ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಪಾಲಕ್ ಸೊಪ್ಪು ಹಾಕಿದ್ರೆ ದೋಸೆ ಕಹಿ ಬರುತ್ತೆ ಅಂತಾರೆ, ಕಹಿ ಏನು ಬರಲ್ಲ. ಮಾಮೂಲಿ ನಾವು ಯಾವ ಥರ ನೀರು ದೋಸೆ ಮಾಡ್ತೀವೋ ಅದೇ ಟೇಸ್ಟ್ ಇರುತ್ತೆ, ರುಚಿ ಇನ್ನೂ ಸ್ವಲ್ಪ ಚೆನ್ನಾಗೇ ಇರುತ್ತೆ. ಹಾಗೆ ನೋಡಿ, ಈಗ ಅಕ್ಕಿ ಜೊತೆ ಮಿಕ್ಸಿನಲ್ಲಿ ನಾನು ಪಾಲಕ್ ಸೊಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಬಿಟ್ಟು ಈಗ ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಹೀಗೆ ಮಿಕ್ಸಿನಲ್ಲಿ ಈಗ ನಾನು ರುಬ್ಕೋಬೇಕು. ನೈಸಾಗೇನು ರುಬ್ಬಲ್ಲ, ಮೀಡಿಯಮಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ರುಬ್ಬಿಟ್ಕೊಂಡಿದ್ದೀನಿ, ಚೆನ್ನಾಗಿ ಬಂದಿದೆ. ಈಗ ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೋಬೇಕು. ನೋಡಿ, ಈಗ ಈ ಪಾತ್ರೆಯಲ್ಲಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಇನ್ನು ನಾವು ರುಬ್ಬಿರೋದು ಸ್ವಲ್ಪ ದಪ್ಪ ಇದೆ ಹಿಟ್ಟು, ಹಾಗಂತ ನಾವು ಅದೇ ಥರ ಹಂಗೆ ಮಾಡೋದಕ್ಕಾಗಲ್ಲ. ಈಗ ಇದಕ್ಕೆ ನಾನು ಒಂದು ಸ್ಪೂನಷ್ಟು ನೈಸ್ ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ಪೂನಷ್ಟು ನೈಸ್ ಉಪ್ಪು, ರುಚಿಗೆ ತಕ್ಕಷ್ಟು, ನಿಮ್ಗೆ ಎಷ್ಟು ಬೇಕಂದರೆ ಅಷ್ಟು. ನಾನಿಲ್ಲಿ ಸ್ವಲ್ಪ ಮಾಡಿರೋದ್ರಿಂದ ಒಂದು ಸ್ಪೂನ್ ಹಾಕೊತಾ ಇದ್ದೀನಿ. ಹಾಗೆಯೇ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಹಿಟ್ಟು ಸ್ವಲ್ಪ ದಪ್ಪ ಬಂದಿದೆ, ಅದೇ ಥರ ದೋಸೆ ಮಾಡಿದರೆ ಈ ದೋಸೆ ತುಂಬ ದಪ್ಪ ಬರುತ್ತೆ, ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಮಗೆ ಸ್ವಲ್ಪ ತೆಳುವಾಗಿರಲಿ ದೋಸೆ ಅಂತ ಹೇಳ್ಬಿಟ್ಟು ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಈ ಕಡೆ ನಾನು ಸ್ಟವ್ ಆನ್ ಮಾಡಿ ದೋಸೆ ಹೆಂಚನ್ನ ಇಟ್ಟಿದ್ದೀನಿ. ದೋಸೆ ಹೆಂಚಿಟ್ಟು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಎಲ್ಲ ಕಡೆಯೂ ಮಿಕ್ಸ್ ಮಾಡ್ಕೊಂಡೆಲ್ಲ ಸವರ್ಬೇಕು ಈ ಥರ.
ಇದಾಗಿದ ನಂತರ ನೆಕ್ಸ್ಟ್ ಇದು ಬಿಸಿ ಆಗಬೇಕು, ಎಣ್ಣೆ ಹೆಂಚು ಕಾದು ಎಣ್ಣೆ ಬಿಸಿ ಆಗಬೇಕು. ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ನಾವು ದೋಸೆ ಹಿಟ್ಟು ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಈಗ ಹೆಂಚು ಮೇಲೆ ಬಿಡಬೇಕು. ನೋಡಿ, ಈ ರೀತಿಯಾಗಿ ನಾನು ಬಿಡ್ತಾಯಿದ್ದೀನಿ. ಮತ್ತು ಇದು ಚೆನ್ನಾಗಿ ಬೇಯಬೇಕಂದ್ರೆ ಒಂದು 2 ನಿಮಿಷ ಒಂದು ಪ್ಲೇಟ್ನ ಹಿಂಗೆ ಮುಚ್ಚಬೇಕು. ನಾವು ಈ ಥರ ಮುಚ್ತೀವಿ. ಮುಚ್ಚಿ ನೋಡಿ, ಆಮೇಲೆ ತೆಗೆದ ತಕ್ಷಣ ಈ ಥರ ನಾವು ಒಂದು ನಿಮಿಷ ಹಾಗೇ ಬಿಡ್ತೀವಿ. ಅದಾಗಿದ ತಕ್ಷಣ ಮತ್ತೆ ಎರಡೂ ಕಡೆಯೂ ಬೇಯಬೇಕಲ್ಲ, ಉಲ್ಟಾಯಿಸ್ಬಿಡ್ತೀವಿ. ನೋಡಿ, ಈಗ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಇದೇ ಥರ ಎಲ್ಲ ದೋಸೆನೂ ಹೀಗೆ ಒಂದಾದ ಮೇಲೆ ಒಂದು ಎಲ್ಲನೂ ಹೀಗೆ ಮಾಡ್ಕೊತ ಹೋಗ್ತಾಯಿದ್ದೀವಿ. ದೋಸೆ ಈ ಥರ ದೋಸೆನ ಎರಡೂ ಕಡೆ ಬೇಯಿಸೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ನೋಡಿ, ನಾವು ಈ ಥರ ಎರಡು ಕಡೆಯೂ ಬೇಯಿಸ್ತೀವಿ. ಹಾಗಂತ ಪಾಲಕ್ ಸೊಪ್ಪಿನ ದೋಸೆ ಕಹಿ ಬರುತ್ತೆ ಅಂತ ಕಹಿ ಎಲ್ಲ ಏನಿಲ್ಲ, ಚೆನ್ನಾಗೇ ಇರುತ್ತೆ. ನೋಡಿ, ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣುತ್ತೋ, ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆಯೇ ನೀವು ಒಂದು ಸಲ ಟ್ರೈ ಮಾಡಿ, ಇದೇ ಥರ ದೋಸೆ ಮಾಡಿ. ನೋಡಿ, ಈಗ ದೋಸೆ ಎಷ್ಟು ತೆಳುವಾಗಿ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಇಷ್ಟು ದೋಸೆನೂ ಚೆನ್ನಾಗಿ ಒಂದೇ ಥರ ಬೇಯಿಸ್ಕೊಂಡು, ನಾವು ಎರಡೂ ಸೈಡು ಬೇಯಿಸ್ಕೊಂಡಿರೋದ್ರಿಂದ ಚೆನ್ನಾಗಿ ಬೆಂದಿದೆ, ರೋಸ್ಟ್ ಆಗಿದೆ. ನೋಡಿ, ಈ ಥರ ಸ್ಮೂತಾಗಿ ಬಂದಿದ್ದಾವೆ. ಹಾಗೆಯೇ ನಿಮಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, Krishna's ಕಿಚನ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಈಸಿ ರೆಸಿಪಿಗಳಿಗಾಗಿ ವೆಯ್ಟ್ ಮಾಡಿ. ಈಸಿ ರೆಸಿಪಿಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.